ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಈ ವಿಡಿಯೋ ಅಂದರೆ ತುಂಬ ವಿಶೇಷವಾಗಿರೋ ವಿಡಿಯೋ. ಯಾಕೆಂದರೆ ಕಿರಣ್ ರಾಜ್ ಏನಿದ್ದಾರೆ ನನ್ನ ಫೇವ್ರೆಟ್ ಆ್ಯಕ್ಟರ್ಸ್ ಅಂತಲೇ ಹೇಳ್ಬೋದು. ಅಂದರೆ ನಾನು ಒಂದು ಕನ್ನಡತಿ ಎಂಬ ಸೀರಿಯಲ್ನ ಒಂದು ದಿನವೂ ಕೂಡ ತಪ್ಪದೆ ನೋಡ್ತಾ ಇದ್ದೆ. ಯಾಕೆಂದರೆ ನನಗೆ ಆ ಕನ್ನಡತಿ ಸೀರಿಯಲ್ನ ಒಂದು ಏನಿದೆ ವೈಶಿಷ್ಟ್ಯ ಅಂದರೆ ಬರೀ ಕನ್ನಡದಲ್ಲೇ ಮಾತನಾಡೋದಿತ್ತಲ್ಲ, ಅದು ಎಲ್ಲರಿಗೂ ಇಷ್ಟ ಆಯ್ತು. ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೈಯೆಸ್ಟ್ ಟಿ ಆರ್ ಪಿ ತಂದುಕೊಟ್ಟಂತಹ ಸೀರಿಯಲ್ ಯಾವುದಪ್ಪ ಅಂದರೆ ಕನ್ನಡತಿ ಸೀರಿಯಲು. ನಿಮ್ಮೆಲ್ಲರಿಗೂ ಗೊತ್ತು. ಆ ಕನ್ನಡತಿ ಸೀರಿಯಲಲ್ಲಿ ನಮ್ಮ ಕಿರಣ್ ರಾಜ್ ಅವರು ಮನೆ ಮನೆ ಮಾತಾಗಿದ್ರು. ಅಂದರೆ ಹೈಯೆಸ್ಟ್ ಆಯ್ತಾ ರೆಮ್ಯುನರೇಷನ್ ತಗೊಂಡಂತಹ ಏಕೈಕ ಸೀರಿಯಲ್ ನಟ ಯಾರು ಅಂದರೆ ಅದು ಕಿರಣ್ ರಾಜ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಕನ್ನಡತಿ ಸೀರಿಯಲ್ ಅಷ್ಟು ಸೂಪರ್ ಹಿಟ್ ಆಗಿತ್ತು, ಸೂಪರಾಗಿ ಹೋಗ್ತಾ ಇತ್ತು, ಒಳ್ಳೆ ಟಿ ಆರ್ ಪಿ ಕೂಡ ತಂದುಕೊಡ್ತಾ ಇತ್ತು. ಯಾಕೆ ಇವಾಗ ಕನ್ನಡತಿ ಸೀರಿಯಲ್ ಬಗ್ಗೆ ಮಾತನಾಡ್ತಿದ್ದೀ ಮಾತನಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಓಕೆ, ಈ ವಿಷಯಕ್ಕೆ ಬರ್ತೀವಿ. ನಮ್ಮ ಆಯ್ತಾ ಕಿರಣ್ ರಾಜ್ ಅವರು ಮತ್ತೆ ಒಂದು ಹೊಚ್ಚ ಹೊಸ ಸೀರಿಯಲ್ ಜೊತೆ ಜೀ ಕನ್ನಡ ವಾಹಿನಿಯಲ್ಲಿ ಮತ್ತೆ ಬರ್ತಾ ಇದ್ದಾರೆ. ಆಯ್ತಾ, ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಅಂದರೆ ಅತಿ ಶೀಘ್ರದಲ್ಲಿ ಆ ಸೀರಿಯಲ್ ಕೂಡ ನಮ್ಮ ಮುಂದೆ ಬರುತ್ತೆ. ಆದರೆ ಅದು ಕಲರ್ಸ್ ಕನ್ನಡ ವಾಹಿನಿಯಲ್ಲ, ಜೀ ಕನ್ನಡದಲ್ಲಿ. ಜೀ ಕನ್ನಡದಲ್ಲಿ ಏನು ಪ್ರೋಮೋ ಬಂದಿದೆ ನೋಡಿ, ಕರ್ಣ ಕರ್ಣ ಎಂಬ ಸೀರಿಯಲ್ ಮುಖಾಂತರವಾಗಿ ನಮ್ಮ ಕಿರಣ್ ರಾಜ್ ಅವರು ಮನೆ ಮನೆಗೆ ಬರ್ತಾ ಇದ್ದಾರೆ. ಮತ್ತೆ ಕನ್ನಡತಿಯ ಸೀರಿಯಲ್ ಥರನೇ ಈ ಸೀರಿಯಲ್ಲು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋದ್ರಲ್ಲಿ ಆಯ್ತಾ ನೋ ಡೌಟ್ ಅಂತ ಹೇಳ್ತೀನಿ. ಕಿರಣ್ ರಾಜ್ ಅವ್ರ ಬಗ್ಗೆ ನಾನು ಕೆಲವೊಂದು ವಿಷಯ ಹೇಳಲೇಬೇಕು. ಈ ಕರ್ಣ ಸೀರಿಯಲ್ ಏನಿದೆ ನನಗೆ ಗೊತ್ತಾದ ಪ್ರಕಾರವಾಗಿ, ನನಗೆ ಬಂದಂತಹ ಮಾಹಿತಿ ಪ್ರಕಾರವಾಗಿ ಇದು ಒಂದು ಬಿಗ್ ಬಜೆಟ್ ಸೀರಿಯಲ್ ಅನ್ನೋದು ಗೊತ್ತಾಗ್ತದೆ. ಅಂದರೆ ಕರ್ಣ ಸೀರಿಯಲ್ ಏನಿದೆ ಬಿಗ್ ಬಜೆಟ್ ಸೀರಿಯಲ್ ಆಗಿದೆ. ಅದಲ್ಲದೆ ನಮ್ಮ ಕಿರಣ್ ರಾಜ್ ಅವರಿಗೆ ಹೈಯೆಸ್ಟ್ ರೆಮ್ಯುನರೇಷನ್ ಕೊಟ್ಟಿದೆಯಂತೆ ಈ ಕರ್ಣ ಟೀಮು. ಅಂದರೆ ಕರ್ಣ ಪ್ರೊಡ್ಯೂಸರ್ ಯಾರಿದ್ದಾರೆ ಹೈಯೆಸ್ಟ್ ರೆಮ್ಯುನರೇಷನ್ನ ನಮ್ಮ ಕಿರಣ್ ರಾಜ್ ಅವರಿಗೆ ಕೊಟ್ಟಿದೆ ಅಂತ ಹೇಳ್ಬೋದು. ಅದಲ್ಲದೆ ಯಾಕೆ ಈ ಕರ್ಣ ಸೀರಿಯಲ್ಲಿಗೆ ಕಿರಣ್ ರಾಜ್ ಅವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಫಸ್ಟ್ ಆಫ್ ಆಲು ಆಯಿತಾ ಕಿರಣ್ ರಾಜ್ ಅವರಿಗಿರುವಂತಹ ಫೇಮು ಮತ್ತು ಕಿರಣ್ ರಾಜ್ ಅವರ ನೈಜ ಆ್ಯಕ್ಟಿಂಗ್. ಅಂದರೆ ಅವ್ರು ತುಂಬ ಚೆನ್ನಾಗಿ ಆಯಿತಾ ಅವರ ಆ್ಯಕ್ಟಿಂಗು ರಿಯಲ್ ಆಗಿರುತ್ತೆ. ಅಂದರೆ ತುಂಬ ಓವರ್ ಆ್ಯಕ್ಟಿಂಗ್ ಇಲ್ದಂಗೆ ತುಂಬ ಸಹಜವಾಗಿ ಆ್ಯಕ್ಟಿಂಗ್ ಮಾಡುವಂತಹ ಕಲಾವಿದ ನಮ್ಮ ಕಿರಣ್ ರಾಜ್ ಅವರು. ಹಾಗಾಗಿ ಕಿರಣ್ ರಾಜ್ ಅವರಿಗೆ ಈ ಕರ್ಣ ಸೀರಿಯಲ್ ಬಂದಿದೆ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲಲ್ಲಿ ಒಬ್ಬ ಡಾಕ್ಟರ್ ಹಾಗೆ ಆ್ಯಕ್ಟ್ ಮಾಡ್ತಿರುವಂತಹ ನಮ್ಮ ಕಿರಣ್ ರಾಜ್ ಅವರು ಈ ಒಂದು ಕರ್ಣ ಸೀರಿಯಲ್ ಮುಖಾಂತರವಾಗಿ ಮತ್ತೆ ಮನೆ ಮನೆ ಮಾತಾಡ್ತಾ ಇದ್ದಾರೆ. ಈ ಕರ್ಣ ಸೀರಿಯಲ್ನ ವೈಶಿಷ್ಟ್ಯತೆ ವೈಶಿಷ್ಟ್ಯತೆಗಳು ಏನಪ್ಪ ಅಂತಂದರೆ ಹೆಚ್ಚಿನ ತಾರಾ ಬಳಗವನ್ನು ಹೊಂದಿದೆ ಈ ಕರ್ಣ ಸೀರಿಯಲ್. ಅಂದರೆ ಒಂದು ಮೂವಿ ನೋಡ್ದಂಗಾಗುತ್ತೆ ನಿಮಗೆ. ಕರ್ಣ ಸೀರಿಯಲ್ನ ನೋಡಿದ್ರೆ ಒಂದು ಮೂವಿನ ನೋಡ್ದಂಗಾಗುತ್ತೆ. ಯಾಕೆಂದರೆ ಹೆಚ್ಚು ತಾರಾ ಬಳಗವಿದೆ. ಅದಲ್ಲದೆ ನೀವೇ ಯೋಚನೆ ಮಾಡಿ, ಒಂದು ಮೂವಿ ಥರ ಹೆಚ್ಚು ತಾರಾ ಬಳಗವನ್ನು ಇಟ್ಕೊಂಡು ಒಂದು ಸೀರಿಯಲ್ ಮಾಡೋದು ಅಂದರೆ ಇದು ಹೈ ಬಜೆಟ್ ಸೀರಿಯಲ್ ಆಗಿದೆ. ಅದಲ್ಲದೆ ಕಿರಣ್ ರಾಜ್ ಅವರಿಗೆ ಖಂಡಿತವಾಗೂ ಒಂದು ಫೇಮ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕಿರಣ್ ರಾಜ್ ಅವರು ತುಂಬ ಹೈಪ್ ಆಗಿದ್ದಾರೆ, ನಿಮಗೆ ಹೇಳೋದೇ ಬೇಕಾಗಿಲ್ಲ. ಕಿರಣ್ ರಾಜ್ ಅವ್ರನ್ನ ಫಾಲೋ ಮಾಡೋರಾಗಿರ್ಬೋದು, ಕಿರಣ್ ರಾಜ್ ಅವರ ಸೀರಿಯಲ್ ನೋಡುವವರ ಸಂಖ್ಯೆ ಹೈಯಾಗೇ ಇದೆ ಅಂತಲೇ ಹೇಳ್ಬೋದು. ಓಕೆ, ಕಿರಣ್ ರಾಜ್ ಅವರ ಈ ಕರ್ಣ ಸೀರಿಯಲ್ನ ಒಂದು ಪ್ರೋಮೋ ರಿಲೀಸ್ ಆಗುತ್ತೆ ಜೀ ಕನ್ನಡದಲ್ಲಿ. ಸೀರಿಯಸ್ಲಿ ಸ್ನೇಹಿತರೆ, ನೀವು ನಂಬಲ್ಲ, ಬರೀ ಆಯ್ತಾ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆರು ಮಿಲಿಯನ್ ವ್ಯೂಸ್ ಪಡೆದಿದೆ. ಅಂದರೆ six million views only twenty four hours. ನೀವು ಯೋಚನೆ ಮಾಡಿ, ಒಂದು ಸೀರಿಯಲ್ನ ಪ್ರೋಮೋ ಆಯಿತಾ, ನೀವು ಸೀರಿಯಲ್ ಯಾರಂತ ಗೊತ್ತಿಲ್ಲ, ಹೀರೋಯಿನ್ ಯಾರಂತ ಗೊತ್ತಿಲ್ಲ, ಆದರೂ ಕೂಡ ಕಿರಣ್ ರಾಜ್ ಅವರಿಗೆ ಇರುವಂತಹ ಆಯಿತಾ ಒಂದು ಪಾಪ್ಯುಲಾರಿಟಿಗೆ ಆ ಒಂದು ಕರ್ಣ ಸೀರಿಯಲ್ನ ಪ್ರೋಮೋ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆರು ಮಿಲಿಯನ್ ವ್ಯೂಸ್ ತಗೊಂಡಿದೆ ಅಂದರೆ ಯೋಚನೆ ಮಾಡಿ ಕರ್ಣ ಅವರಿಗೆ, ಅಂದರೆ ಈ ಕರ್ಣ ಪಾತ್ರ ಮಾಡ್ತಿರುವಂತಹ ಕಿರಣ್ ರಾಜ್ ಅವರಿಗೆ ಎಷ್ಟು ಆಯಿತಾ ಪಾಪ್ಯುಲಾರಿಟಿ ಇದೆ ಅನ್ನೋದು. ಓಕೆ, ಕರ್ಣ ಸೀರಿಯಲ್ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ ಮೇಡಮ್, ಹಾಗಾದರೆ ಕರ್ಣ ಸೀರಿಯಲಲ್ಲಿ ಆಯಿತಾ ಕಿರಣ್ ರಾಜ್ ಅವ್ರಿಗೆ ಮಾತ್ರನೇ ನಾವು ನೋಡಬೇಕಾ ಸೀರಿಯಲ್ನ? ಅದರಲ್ಲಿ ಇರುವಂತಹ ಪಾತ್ರಗಳ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ ಮೇಡಮ್ ಅನ್ನೋದಾದರೆ, ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ಆಯಿತಾ ನಾಗಾಭರಣ ಅವರು ಹಿರಿಯ ಕಲಾವಿದರು, ಅಂದರೆ ರಂಗಭೂಮಿಯಿಂದ ಬಂದಂತಹ ನಮ್ಮ ನಾಗಾಭರಣ ಅವರು ಅದರಲ್ಲಿದ್ದಾರೆ. ಅದು ಒಂದು ಮೇನ್ ಅಂತ ಹೇಳ್ತೀನಿ. ಯಾಕೆಂದರೆ ನಾಗಾಭರಣ ಅವರು ನಾನು ಕಂಡಾಗೆ ಅವರು ಒಂದು ಒಳ್ಳೊಳ್ಳೆ ಸೀರಿಯಲ್ಗಳನ್ನ ಮಾಡಿದ್ದಾರೆ, ನಾನು ನೋಡಿದ್ದೀನಿ ಹಳೆಯ ಸೀರಿಯಲ್ಗಳಲ್ಲಿ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದ್ದಾರೆ ನಾಗಾಭರಣ. ಹಾಗಾಗಿ ಕರ್ಣ ಸೀರಿಯಲ್ಗೆ ಒಂದು ಪ್ಲಸ್ ಪಾಯಿಂಟು ಅಂತಂದರೆ ಆಯಿತಾ ನಾಗಾಭರಣ ಅವರು ಅಂತ ಹೇಳ್ತೀನಿ. ಅದೇ ರೀತಿ ಹಳೆಯ ಕಲಾವಿದೆ ಅಂದರೆ ಹಳೆಯ ಸಿನಿಮಾಗಳಲ್ಲಿ ಆಯಿತಾ ಪೋಷಕ ಪಾತ್ರ ಮಾಡ್ತಾ ಇದ್ದಂತಹ ಆಶಾಲತಾ ಅವರು ಕೂಡ ಕರ್ಣ ಧಾರಾವಾಹಿಯಲ್ಲಿದ್ದಾರೆ. ಇದು ಕೂಡ ಒಂದು ಪ್ಲಸ್ ಪಾಯ್ ಪ್ಲಸ್ ಪಾಯಿಂಟು ಅಂತೀನಿ. ಅದೇ ರೀತಿ ಸುಂದರ್ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತುಂಬ ಅಂದರೆ ವೀಣಾ ಸುಂದರು, ಸುಂದರ ದಂಪತಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಅದೇ ಅದೇ ರೀತಿ ವೀಣಾ ಸುಂದರ್ ಅಂತ ನಿಮ್ಮೆಲ್ಲರಿಗೂ ಗೊತ್ತು, ತುಂಬ ಫೇಮಸ್ ನಟಿ. ಅವರ ಹಸ್ಬೆಂಡ್ ಆಗಿರುವಂಥ ಸುಂದರ್ ಕೂಡ ಇದರಲ್ಲಿ ಒಂದು ಪೋಷಕ ಪಾತ್ರ ಮಾಡ್ತಾ ಇದ್ದಾರೆ. ಅದಲ್ಲದೆ ಇದರಲ್ಲಿ ನೀವು ಅಂದ್ಕೊಂಡಾಗೆ ಕರ್ಣ ಸೀರಿಯಲ್ ಏನಿದೆ ಆಯಿತಾ ಒಂದು ಮೂವಿ ಥರ ಹೋಗುತ್ತೆ, ನೋಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬಿಗ್ ಬಜೆಟಿನ ಸೀರಿಯಲ್ಲು. ಅದಲ್ಲದೆ ಈ ಸೀರಿಯಲ್ನಲ್ಲಿ ಎಲ್ಲವೂ ಕೂಡ ಪ್ಲಸ್ ಆಗಿದೆ. ಹೇಗೆ ಅಂತಂದರೆ ನೋಡಿ, ಕರ್ಣ ಕ್ಯಾರೆಕ್ಟರ್ ಮಾಡ್ತಿರುವಂತಹ ನಮ್ಮ ಕಿರಣ್ ರಾಜ್ ಅವರು ಕೂಡ I T R P ಬಂದಂತಹ ಕನ್ನಡತಿ ಸೀರಿಯಲಲ್ಲಿ ಹೀರೋ ಆಗಿದ್ದರು. ಹಾಗಾಗಿ ಕನ್ನಡ ಸೀರಿಯಲ್ನ ನೋಡ್ತಿದ್ದಂಥವ್ರು. ಹಾಗಾಗಿ ನನ್ನ ನಾನು ಹೇಳೋದೇನಪ್ಪ ಅಂತಂದರೆ ಒಟ್ಟಾರೆಯಾಗಿ ಆಯಿತಾ ಕಿರಣ್ ರಾಜ್ ಅವರಿಗೆ ಒಳ್ಳೆ ಹೈಪ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಕರ್ಣ ಸೀರಿಯಲ್ ಸೂಪರ್ ಹಿಟ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಕರ್ಣ ಸೀರಿಯಲ್ಲಿಗೆ ನಿಜವಾಗ್ಲೂ ಕೂಡ ಒಂದು ಐ ಆಯಿತಾ ಸೊಸೈಟಿ ಪೀಪಲಿಂದ ಹಿಡಿದು ಆಯಿತಾ ಒಂದು ಪೂರ್ ತನಕನೂ ಕೂಡ ಈ ಒಂದು ಧಾರಾವಾಹಿನ ಕೂತು ನೋಡ್ಬೋದು. ಅಂದರೆ ಎಲ್ಲ ಕತೆಗಳು ಕೂಡ ಅದರೊಳಗಡೆ ಅಡಗಿದೆ. ಅಂದರೆ ಒಂದು ಬಡತನದ ಕತೆ, ಅದೇ ರೀತಿ ಒಂದು ಶ್ರೀಮಂತಿಕೆಯ ಕತೆ ಎಲ್ಲವೂ ಕೂಡ ಕರ್ಣ ಸೀರಿಯಲಲ್ಲಿ ಅಡಗಿದೆ ಅಂತಲೇ ಹೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಒಂದು ಸೀರಿಯಲ್ ಅಂತಂದರೆ ಎಲ್ಲ ವರ್ಗದವರು ಕೂತು ನೋಡುವಂತಹ ಸೀರಿಯಲ್ಲು ಆಯಿತಾ ತುಂಬ ಚೆನ್ನಾಗಿ ಹಿಟ್ಟಾಗ್ತವೆ ಅನ್ನೋದು ನನ್ನ ಮನೋಭಾವ. ಯಾಕೆ ಅಂತಂದರೆ ಈಗ ಬಾ ನಾನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಭಾಗ್ಯಲಕ್ಷ್ಮಿ ಸೀರಿಯಲ್ ತಗೊಂಡ್ರೆ ಎಲ್ಲ ವರ್ಗದವರು ಕೂತ್ಕೊಂಡು ನೋಡ್ತಾರೆ. ಅದೇ ರೀತಿ ಆಯಿತಾ ಕನ್ನಡತಿ ಸೀರಿಯಲ್ ಅಂದರೆ ನಮ್ಮ ಕಿರಣ್ ರಾಜ್ ಅವರು ಏನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಂದಂತಹ ಕನ್ನಡತಿ ಸೀರಿಯಲ್ನ ಎಲ್ಲ ವರ್ಗದವರು ನಮ್ಮ ಕನ್ನಡ ಚ ಕನ್ನಡತೆ ಜನ ಅಂದರೆ ನಮ್ಮ ಕನ್ನಡದ ಜನ ಇಷ್ಟಪಟ್ಟು ನೋಡ್ತಾ ಇದ್ರು. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಬೇಕು ನಾನು, ಆಯಿತಾ. ಈ ಕರ್ಣ ಸೀರಿಯಲಲ್ಲಿ ಕರ್ಣ ಮಾತ್ರ ಇದ್ದರೆ ಸಾಕ, ಕರ್ಣನಿಗೆ ಆಯಿತಾ ಒಂದು ಹೀರೋಯಿನ್ ಬೇಕಲ್ವಾ? ಈಗ ಕಿರಣ್ ರಾಜ್ ಅವರು ಹೀರೋ ಅಂತ ಗೊತ್ತಾಯ್ತು ನಮಗೆ, ಆಯಿತಾ. ಕರ್ಣ ಸೀರಿಯಲ್ಲಿಗೆ ಹೀರೋ ಯಾರು ಅಂದರೆ ನಮಗೆ ಕಿರಣ್ ರಾಜ್ ಅವರು ಅಂತ ಗೊತ್ತಾಯಿತು. ಇವಾಗ ಕರ್ಣ ಸೀರಿಯಲ್ಗೆ ಆಯಿತಾ ಕರ್ಣ ಹೀರೋ ಅಂತ ಗೊತ್ತಾಯಿತು, ಕಿರಣ್ ರಾಜ್ ಅವರು ಹೀರೋ ಅಂತ ಗೊತ್ತಾಯ್ತು. ಆದರೆ ಹೀರೋಯಿನ್ ಬೇಕಲ್ವಾ? ಹೀರೋಯಿನ್ ಯಾರಂತ ಗೊತ್ತಾಗಬೇಕಲ್ಲ. ಎಲ್ಲರೂ ಕೂಡ ಆಯಿತಾ ವೆಯ್ಟ್ ಮಾಡ್ತಾ ಇರೋದು ಕರ್ಣನ ಜೋಡಿ ಆಗ್ತಿರುವಂತಹ ಹೀರೋಯಿನ್ ಯಾರು, ಕರ್ಣ ಸೀರಿಯಲ್ನ ಹೀರೋಯಿನ್ ಯಾರು ಅಂತ ಎಲ್ಲರೂ ಕೂಡ ಎಲ್ಲ ಕಡೆ ಸರ್ಚ್ ಮಾಡ್ತಾ ಇದ್ದಾರೆ, ಆಯಿತಾ. ನನಗೂ ಕೂಡ ಆಯಿತಾ ಕೆಲವೊಂದು ಕಡೆಯಿಂದ ಬಂದಂತಹ ಮಾಹಿತಿ ಮಾಹಿತಿ ಅಂತಂದರೆ ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಬ್ಬ ಅಂದರೆ ಸೀರಿಯಲ್ ನಟಿ ಈ ಕರ್ಣ ಸೀರಿಯಲ್ಗೆ ಹೀರೋಯಿನ್ ಆಗ್ತಿದ್ದಾರೆ ಅಂತ. ನಾನು ಓಕೆ ಆಯಿತಾ, ಯಾರಿರ್ಬೋದು ಅಂತ ನೋಡೋದಾದರೆ ಎಲ್ಲ ಸರ್ಚ್ ಮಾಡಿ ನೋಡಿದಾಗ ಭವ್ಯ ಗೌಡ ಅವರ ಹೆಸರು ತುಂಬ ಕೇಳಿ ಬರ್ತಾ ಇದೆ. ಅಂದರೆ ಕರ್ಣ ಸೀರಿಯಲ್ಲಿಗೆ ಭವ್ಯ ಗೌಡರ ಹೆಸರು ಹೆಚ್ಚಿಗೆ ಕೇಳಿ ಬರ್ತಾ ಇದೆ. ಅಂದರೆ ಕರ್ಣನಿಗೆ ಜೋಡಿಯಾಗುತ್ತಿರುವಂತಹ ಹೀರೋಯಿನ್ ಬಂದ್ಬಿಟ್ಟು ಭವ್ಯ ಗೌಡ ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ, ವೆಯ್ಟ್ ಮಾಡಿ. ಯಾಕೆಂದರೆ ಸೆಕೆಂಡ್ ಒಂದು ಪ್ರೋಮೋ ವೆರಿ ಸೂನ್ ಬರ್ತಾ ಇದೆ. ಇನ್ನೊಂದು ಟೂ ತ್ರೀ ಡೇಸಲ್ಲಿ ಸೆಕೆಂಡ್ ಪ್ರೋಮೋ ಬರ್ತಾ ಇದೆ. ಯಾಕೆಂದರೆ ಕರ್ಣ ಸೀರಿಯಲ್ನ ಶೂಟಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟ್ ಆಯಿತಾ ಒಂದು ಅರ್ಧ ಶೂಟಿಂಗ್ ಆಗೋಗಿದೆ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂತಂದರೆ ಒಂದು ಮಂತು ಟೂ ಮಂತಿಗೆ ಬೇಕಾದಂಥ ಎಪಿಸೋಡ್ಗಳ ಆಯಿತಾ ಒಂದು ಶೂಟಿಂಗ್ ಕೂಡ ಆಗಿದೆ. ಅದೇ ರೀತಿ ಜೀ ಕನ್ನಡ ವಾಹಿನಿಯಿಂದ ಅದ್ರ ಅದ್ರ ಬಗ್ಗೆ ಎಲ್ಲ ಥರದ ಒಂದು ಅಪ್ಡೇಟ್ಗಳು ಕೂಡ ವೆರಿ ಸೂನ್ ಬರ್ತವೆ. ಹಾಗಾಗಿ ನಮ್ಮ ಏನು ಈ ಕರ್ಣ ಸೀರಿಯಲ್ ವೆರಿ ಸೂನು ಜೀ ಕನ್ನಡದಲ್ಲಿ ಬರುತ್ತೆ. ಹಾಗಾಗಿ ಆಯಿತಾ ನಿನ್ನ ನೆಕ್ಸ್ಟ್ ಪ್ರೋಮೋ ಕೂಡ ವೆರಿ ಸೂನ್ ಬರುತ್ತೆ. ಯಾಕೆ ಕರ್ಣ ಸೀರಿಯಲ್ಲಿಗೆ ಭವ್ಯಗೌಡ ಹ್ಯಾಪ್ಟಾಗಿರ್ತಾರೆ ಅಂತ ನನ್ನನ್ನು ಕೇಳೋದಾದರೆ ಸೂಪರಾಗಿರ್ತಾರೆ ಭವ್ಯಗೌಡ. ಯಾಕೆ ಅಂದರೆ ಕರ್ಣನ ಸ್ಟೋರಿ ಏನಿದೆ, ಈ ಕರ್ಣ ಸೀರಿಯಲ್ನ ಸ್ಟೋರಿ ನೋಡಿ, ಆ ಪ್ರೋಮೋದಲ್ಲೇ ಹೇಳ್ದಂಗೆ ಎಲ್ಲೋ ತಿಪ್ಪೇಲಿ ಇದ್ದಿದ್ದವನ್ನ ಎತ್ಕೊಂಡು ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಕರ್ಣನಿಗೆ ನಾಗ ನಾಗಭರಣ ಸರ್ ಮಾತಾಡ್ತಾರೆ. ಹಾಗಾದರೆ ಈ ಸ್ಟೋರಿಯಲ್ಲಿ ಒಬ್ಬ ಖಡಕ್ ಹೀರೋಯಿನ್ ಬೇಕು. ಖಡಕ್ ಹೀರೋಯಿನ್ ಅಂದರೆ ಅದು ಭವ್ಯಗೌಡಗೆ ತುಂಬ ಚೆನ್ನಾಗಿ ಹ್ಯಾಪ್ಟ್ ಆಗುತ್ತೆ. ಯಾಕೆಂದರೆ ಭವ್ಯಗೌಡ ನಡೆದುಕೊಳ್ಳುವ ರೀತಿ, ಆಮೇಲೆ ಲೋಕಲ್ ಫೇಸ್ ಇದೆ ಭವ್ಯಗೌಡನಿಗೆ, ತುಂಬ ಲೋಕಲ್ ಫೇಸ್. ಅಂದರೆ ನಮ್ಮ ಅಕ್ಕಪಕ್ಕದ ಮನೆ ಹುಡುಗಿ ನೋಡ್ದಂಗೆ ಆಗುತ್ತೆ, ತುಂಬ ಲೋಕಲ್ ಫೇಸ್ ಇದೆ. ಅದೇ ರೀತಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾರೆ ಭವ್ಯಗೌಡ ಕಿರಣ್ ಅವ್ರ ಜೊತೆ. ಅಂದರೆ ಕಿರಣ್ ರಾಜು ಮತ್ತು ಭವ್ಯಗೌಡರ ಜೋಡಿ ಏನಿದೆ ಆ ಕರ್ಣ ಸೀರಿಯಲಲ್ಲಿ ಇವರಿಬ್ಬರ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತೀನಿ. ಅದಲ್ಲದೆ ಭವ್ಯ ಗೌಡರು ತೆಲುಗಲ್ಲಿ ಒಂದು ಸೀರಿಯಲ್ ಮಾಡಿದ್ದಾರೆ. ಅಂದರೆ ಕಲಸುಂಟೆ ಕಲದು ಸುಖಮನೆ ಒಂದು ಸೀರಿಯಲ್ಲು. ಅಂದರೆ ಈ ಬಿಗ್ ಬಾಸ್ ಏಯ್ತ್ ವಿನ್ನರ್ ಇದಾರಲ್ಲ, ಅಂದರೆ ಬಿಗ್ ಬಾಸ್ ಸೀಸನ್ ಎಂಟರ ವಿನ್ನರು ನಿಖಿಲ್ ಅಂತ ಯಾರಿದ್ದಾರೆ, ಆ ನಿಖಿಲ್ ಅವರಿಗೆ ಜೋಡಿಯಾಗಿ ನಮ್ಮ ಭವ್ಯ ಗೌಡರು ಒಂದು ತೆಲುಗಲ್ಲಿ ಸೀರಿಯಲ್ ಮಾಡಿದ್ದಾರೆ. ನಾನು ಅದನ್ನು ನೋಡಿದ್ದೀನಿ. ಅದು ಕೂಡ ಒಂದು ತುಂಬ ಕುಟುಂಬದ ಸೀರಿಯಲ್ಲು. ಅದರಲ್ಲಿ ಭವ್ಯ ಗೌಡನ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನವಾಗಿದೆ. ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಭವ್ಯ ಗೌಡ. ಅಂದರೆ ತುಂಬ ಚೆನ್ನಾಗಿ ಗೊತ್ತಿದೆ, ಅಂದರೆ ಕಲೆ ತುಂಬ ಚೆನ್ನಾಗಿ ಒಲ್ದಿದೆ ಭವ್ಯ ಗೌಡಗೆ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ ಇದ್ದಿದ್ದೇ ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕರ್ಣ ಸೀರಿಯಲು ನೆಕ್ಸ್ಟ್ ಲೆವೆಲಲ್ಲಿ ಹಿಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಕರ್ಣ ಅಂದರೆ ಕಿರಣ್ ರಾಜುಗೂ ಅದೇ ರೀತಿ ಭವ್ಯಗೌಡ ಇಬ್ಬರಿಗೂ ಕೂಡ ಒಂದು ನಿಜವಾಗ್ಲೂ ಆ ಕಾಂಬಿನೇಷನ್ ನೋಡೋಕೆ ಇಷ್ಟ ಆಗಿರುತ್ತೆ, ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತೀನಿ. ನೋಡ್ರಿ, ನೀವು ಭವ್ಯಗೌಡ ಸಾವಿರ ಹೇಳಿ ನೀವು, ಆಯಿತಾ. ಇದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಅಮೃತನ್ ನಮ್ರತ ಹಾಂ ಸಾರಿ ನಮ್ರತನ್ಗೆ ಇದೇ ರೀತಿ ಹೇಳ್ತಾ ಇದ್ರು, ಚಮಚ ಅವಳು ಬಕೆಟ್ ಅವಳು ಹಾಗೆ ಹೀಗೆ ಅಂತ. ನೀವು ಸೀರಿಯಸ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿ ಇರೋದು ಯಾರು ಗೊತ್ತಾ? ನಮ್ರತ. ನಮ್ರತ ಇವತ್ತು ಒಂದು ರೀಲ್ ಹಾಕಿದ್ರೆ ಮಿಲಿಯನ್ ಗಟ್ಟಲೆ ಹೋಗುತ್ತೆ, ನಾಲ್ಕು ಐದು ಮಿಲಿಯನ್ ಹೋಗುತ್ತೆ ಒಂದು ರೀಲ್ ಹಾಕಿದ್ರೆ ನಮ್ರತ. ಒಂದು ಫೋಟೋ ಹಾಕಿದ್ರೆ ಲಕ್ಷಾಂತರ ಅಭಿಮಾನಿಗಳು ಲೈಕ್ ಮಾಡ್ತಾರೆ. ನಮ್ರತ ಏನೇ ಒಂದು ವಿಡಿಯೋ ಹಾಕಿದ್ರು ಕೂಡ ಮಿಲಿಯನ್ ಗಟ್ಟಲೆ ಹೋಗುತ್ತೆ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ಆಯ್ತಾ, ನಮ್ರತ ಎಷ್ಟು ಟ್ರೆಂಡಿಂಗಲ್ಲಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ. ನೋಡಿ, ಬಿಗ್ ಬಾಸ್ ಮನೆ ಒಳಗಡೆ ನೋಡಿಬಿಟ್ಟು ಒಬ್ರು ಚಮಚ ಒಬ್ರು ಬಕೆಟ್ಟು ಆಯ್ತಾ ಹಾಗೆ ಹೀಗೆ ಅಂತೇಳಿ ನೀವೇ ಒಂದು ಕನ್ಕ್ಲೂಷನಿಗೆ ಬರಬೇಡಿ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಅವ್ರ ಲೈಫ್ ನೋಡಿ, ಅವ್ರು ಹೇಗೆ ಅವರ ಜೀವನನ ಕಟ್ಕೊಳಕ್ಕೆ ಅವ್ರು ಕಷ್ಟಪಡ್ತಿದ್ದಾರೆ ಅದನ್ನ ನೋಡಿ ಅವ್ರನ್ನ ಇಷ್ಟಪಡಿ. ಬಿಗ್ ಬಾಸ್ ಮನೆ ಒಳಗಡೆಗೆ ಒಳ್ಳೆಯವರು ಆಗಿದ್ದವರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ ಎಲ್ಲರೂ ಒಳ್ಳೆಯವರೇ ಅಂತಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಕೆಟ್ಟವರು ಆಗಿದ್ದವರೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಬಂದ ತಕ್ಷಣ ಆಯ್ತಾ ಅವರು ಕೆಟ್ಟವರೇ ಆಗಿರ್ತಾರೆ ಅಂತಲ್ಲ. ಅದು Bigg Boss show, Bigg Boss ಶೋಗೆ ಒಂದು ಒಳ್ಳೆ ಕಂಟೆಂಟು, ಅದಕ್ಕೊಂದು ಆಯ್ತಾ ಅದಕ್ಕೊಂದು ಟಿ ಆರ್ ಪಿ ಬರಬೇಕು ಅಂದಾಗ ಆ ಬಿಗ್ ಬಾಸ್ ಟೀಮು ಅವ್ರನ್ನ ಆ ರೀತಿ ತೋರಿಸಿರ್ತಾರೆ. ಹೊರಗಡೆ ಬಂದ ಮೇಲೆ ಕೆಟ್ಟವರೇ ಒಳ್ಳೆಯವರಾಗಿರ್ತಾರೆ, ಒಳ್ಳೆಯವರೇ ಕೆಟ್ಟವರಾಗಿರ್ತಾರೆ, ಅರ್ಥ ಮಾಡ್ಕೊಳ್ಳಿ ಅಂತೀನಿ. ಓಕೆ, ಅದೇ ರೀತಿ ಭವ್ಯಗೌಡನ ಯಾರ್ಯಾರು ಬಕೆಟು ಬಕೆಟು ಅಂತೇಳಿ ಕರಿತಾ ಇದ್ರು ನೋಡಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ, ಅದೇ ಭವ್ಯಗೌಡ ಹೊರಗಡೆ ಬಂದಮೇಲೆ ಭವ್ಯಗೌಡ ನನಗೆ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆದ. ಕಾರಣ ಇಷ್ಟೇ, ಅಂದರೆ ಭವ್ಯಗೌಡ ಚಿಕ್ಕ ಹುಡುಗಿ ಆಯ್ತಾ, ಏನೇ ಮಾತನಾಡಿದ್ರು ಆ ಅಂತ ಏನೋ ಒಂದು ಆ ಪ್ರೆಸರಲ್ಲಿ ಮಾತನಾಡಿರ್ತಾಳೆ ಬಿಟ್ಟರೆ ನಿಜ ಜೀವನದಲ್ಲಿ ಭವ್ಯಗೌಡ ಪಾಪ ಅವಳ ಜೀವನ ಅವ್ನು ನಡೆಸ್ಕೊಂಡು ಸೂಪರಾಗಿದ್ದಾಳೆ, ಕಷ್ಟಪಡ್ತಾ ಇದ್ದಾಳೆ, ಹೇಗಾದ್ರೂ ಜೀವನದಲ್ಲಿ ಮೇಲೆ ಬರಬೇಕು ಅಂತ ಅಂತ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಅಂತೀನಿ. ಇದೇ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲೂ ನಮ್ರತಾಗ ಅದೇ ಆಗಿದ್ದು, ಬಟ್ ಹೊರಗಡೆ ಬಂದಮೇಲೆ ನಮ್ರತನ ಇಷ್ಟಪಡೋಕ್ಕೆ ಜಾಸ್ತಿ ಜನ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿ ಭವ್ಯಗೌಡವು ಹಂಗೆ ಆಯ್ತು. ಈಗ ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಭವ್ಯಗೌಡನು ಇಷ್ಟಪಡೋಕೆ ಜಾಸ್ತಿ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ನಾವು ಒಂದು one and half hour episode ನೋಡಿರ್ತೀವಿ, ಆದರೆ ಇಲ್ಲಿ ಹೊರಗಡೆ ಇಡೀ ಅವ್ರ ಲೈಫ್ನೇ ನೋಡ್ತಾ ಇರ್ತೀವಿ. ಹಾಗಾಗಿ ನೀವೇ ಒಂದೊಂದು ಕನ್ಕ್ಲೂಷನಿಗೆ ಬರಬೇಡಿ. ಭವ್ಯಗೌಡ ಕರ್ಣ ಸೀರಿಯಲಲ್ಲಿ ಇದ್ದಿದ್ದೇ ಆದರೆ ನಾನು ಹೇಳ್ತಾ ಇದ್ದೀನಿ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ. ಭವ್ಯಗೌಡ ಕರ್ಣ ಸೀರಿಯಲಲ್ಲಿ ಇರಬೇಕು ಅಂತ ನಾನು ಕೂಡ ಕೋರ್ಕೊಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಜೀ ಕನ್ನಡದಲ್ಲಿ ಆಯಿತಾ ಪ್ರಸಾರವಾಗುವಂತಹ ಇನ್ನೇನು ವೆರಿ ಸೂನ್ ಕರ್ಣ ಸೀರಿಯಲ್ಲು ನಮ್ಮ ನಮ್ಮ ಮುಂದೆ ಬರುತ್ತೆ. ಆ ಸೀರಿಯಲಲ್ಲಿ ಕಿರಣ್ ರಾಜ್ ಅವರು ಆಯಿತಾ ಹೀರೋ ಆಗಿದ್ದಾರೆ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಅಕಸ್ಮಾತ್ ಎಲ್ಲಾದರೂ ಕಿರಣ್ ರಾಜ್ ಅವರಿಗೆ ಭವ್ಯಗೌಡ ಎಲ್ಲಾದರೂ ಜೋಡಿ ಆದರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ನಾನು ಕೂಡ ವೇಟ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.